ಎಲ್ಲರಿಗೂ ನಮಸ್ಕಾರ ಗೆಳೆಯರೇ, ಧ್ವನಿಸುರುಳಿ ಪಾಡ್ಕಾಸ್ಟ್ಗೆ ಸ್ವಾಗತ. ಈ ಶ್ರಾವ್ಯ ಪ್ರಸ್ತುತಿಯಲ್ಲಿ ನಾವು ಪರಿಸರಕ್ಕೆ ಆಗಿರುತ್ತಿರುವಂತಹ ಹಲವು ಹಾನಿಗಳ ಬಗ್ಗೆ ಮಾತಾಡೋಣ. ಇಂದಿನ ಸುದ್ದಿಪತ್ರಿಕೆ ಓದಿದಾಗ ನನಗೆ ಎರಡು ಪ್ರಮುಖ ವಿಚಾರಗಳು ಕಣ್ಮುಂದೆ ಬಂದವು. ಅದನ್ನು ನಿಮ್ಮೊಂದಿಗೆ ಹಂಚಿಕೊಳ್ತೀನಿ. ರಾಜಕೀಯ, ಕೊಲೆ, ಸುಲಿಗೆ, ಬ್ರೇಕಿಂಗ್ ನ್ಯೂಸ್ಗಳ ಭರಾಟೆಯಲ್ಲಿ ಪರಿಸರದ ಪ್ರಕೃತಿಯ ಬಗ್ಗೆ ಮಾತಾಡುವವರು, ಧ್ವನಿ ಎತ್ತುವವರು ಇಲ್ಲದಾಗಿದೆ. ಯಾಕಂದರೆ ವೋಟ್ ಬ್ಯಾಂಕ್ ಅನ್ನೋದು ಗಿಡಗಳಿಂದ, ಮರಗಳಿಂದ ಲಾಭ ಅನ್ನೋದು ಸಿಗೋಲಾರದ ಕಾರಣ ಈ ರೀತಿ ಆಗ್ತಾ ಇದೆ. ಈಗ ಆ ಎರಡು ಸುದ್ದಿ ಏನು ಅಂತ ತಿಳ್ಕೊಳ್ಳೋಣ. ಈ ಸುದ್ದಿ ನೋಡಿ, ಬ್ರೆಜಿಲ್ನಲ್ಲಿ ನಡೆಯುತ್ತಿರುವಂತಹ ಪರಿಸರ ಸಮ್ಮೇಳನಕ್ಕಾಗಿ, ಕಾಪ್ಗಾಗಿ ಅಲ್ಲಿನ ಸರ್ಕಾರ ಅಮೆಜಾನ್ ಕಾಡನ್ನೇ ಕಡಿದು ರಸ್ತೆ ಮಾಡ್ತಾ ಇದೆ. ವಿಪರ್ಯಾಸ ನೋಡಿ, ಪರಿಸರ ಸಮ್ಮೇಳನ, ಅದಕ್ಕಾಗ್ತಿರುವಂತಹ ರಸ್ತೆ ಕಾಡು ನಾಶ ಮಾಡಿ. ಅದು ಎಷ್ಟು 13 ಕಿಲೋಮೀಟರ್ಗಳಷ್ಟು ದಟ್ಟಾರಣ್ಯ, ಅಂದರೆ ಎಷ್ಟೋ ಹೆಕ್ಟೇರ್ ಗಟ್ಟಲೆ ಕಾಡು ಅಲ್ಲಿ ನಾಶ ಆಗುತ್ತೆ. ಯಾಕೆ? ಚತುಷ್ಪಥ ರಸ್ತೆಗೋಸ್ಕರ, ಅಲ್ಲಿ ಬರುವ ಅತಿಥಿಗಳಿಗೋಸ್ಕರ. ಈ ವಾಹನ ದಟ್ಟಣೆಯನ್ನು ನಿರ್ವಹಿಸುವ ಹೊರೆಯಲ್ಲಿ ಅಮೆಜಾನ್ ಕಾಡನ್ನು ಕಡಿದ್ರೆ ಏನಾಗಬಹುದು? ಅಷ್ಟು ದೊಡ್ಡ ಕಾಡಿದೆ, ಚಿಕ್ಕ ಹಾದಿ, ಅದರಲ್ಲಿ ಹೋದರೆ ಏನಾಗಬಹುದು ಅನ್ನೋದು ನಿಮ್ಮ ಪ್ರಶ್ನೆ ಇರಬಹುದು. ಆದರೆ ನೀವೇ ಯೋಚನೆ ಮಾಡಿ, ಆವಾಸ ಸ್ಥಾನ ವಿಘಟೀಕರಣ ಅಂದರೆ ಅಷ್ಟು ದೊಡ್ಡ ಕಾಡನ್ನು ಕಡಿದಾಗ ಆ ಕಾಡಿನ ಎರಡು ಭಾಗಗಳುಂಟಾಗ್ತವೆ. ಆ ಎರಡು ಭಾಗಗಳ ನಡುವಿನ ಪ್ರಾಣಿಗಳ ಓಡಾಟ, ಅಲ್ಲಿನ ಜೀವ ವೈವಿಧ್ಯತೆಯ ಬದಲಾವಣೆಗಳು ಕಮ್ಮಿ ಆಗ್ತವೆ. ಇದು ಒಟ್ಟಾರೆಯಾಗಿ ಪೆಟ್ಟು ಬೀಳೋದು ಅಲ್ಲಿನ ವೈವಿಧ್ಯತೆ ಮೇಲೆ. ಈ ದೊಡ್ಡ ರೋಡ್ ಆದ್ಮೇಲೆ ನಿಮಗೆ ಗೊತ್ತೇ ಇದೆ, ಅಲ್ಲಿ ಹಲವಾರು ಅಂಗಡಿಗಳಾಗ್ತವೆ ಅಥವಾ ಚಿಕ್ಕ ಚಿಕ್ಕ ಬಿಸ್ನೆಸ್ ವಿಷಯಗಳು ಸ್ಟಾರ್ಟ್ ಆಗ್ತವೆ. ಆಮೇಲೆ ಮಾನವ ಪ್ರಾಣಿ ಸಂಘರ್ಷ, ಅದೆಲ್ಲ ನಮಗಿರೋ ಗೊತ್ತೇ ಇರೋ ವಿಷಯ. ಇನ್ನೊಂದು ಸಮಸ್ಯೆ, ಕೇರಳದ palakkadನಲ್ಲಿ ರೆಡ್ ಅಲರ್ಟ್ ಘೋಷಿಸಿರೋದು. ಯಾವುದಕ್ಕಾಗಿ? ಅಲ್ಟ್ರಾವೈಲೆಟ್ ಸಮಸ್ಯೆಗಾಗಿ. ಅಲ್ಟ್ರಾವೈಲೆಟ್ UV ರೇಸ್ನಿಂದ ಹಲವಾರು ಚರ್ಮ ರೋಗಗಳು, ನೇತ್ರ ಸಮಸ್ಯೆಗಳು ಉಂಟಾಗ್ತವೆ. ಆದರೆ ಈ ಅಲ್ಟ್ರಾವೈಲೆಟ್ ಹಿಂದಿನ ಕಾರಣ ಏನು ಅಂತ ಕೇಳಿದ್ರೆ, ಒಂದು ಈಗಿನ ಬೇಸಿಗೆಯ ಬಿಸಿಲು, ಜೊತೆಗೆ ನಮ್ಮಲ್ಲಿ ಕುಂಠಿತವಾಗಿರುವ ಓಝೋನ್ ಪದರ. ಈ UV index ಅನ್ನೋದನ್ನು 0ಯಿಂದ ಹಿಡಿದು 11+ ತನಕ ನಾವು ಲೆಕ್ಕ ಹಾಕ್ತೀವಿ. UV index 1ರಿಂದ 2 ಇದ್ದರೆ ತುಂಬ ಕಡಿಮೆ, ಸಹನೀಯ. 3-4 ಇದ್ದರೆ ಅದು ಕೂಡ ಮಾಡರೇಟ್, ಸಹನೀಯ ಪರಿಮಾಣ. ಆದರೆ ಪಾಯಿಂಟ್ UV index 6, 7, 8, 9, 10 ಅನ್ನೋದೇನಿದೆ ಅದು ನಮ್ಮ ದೇಹಕ್ಕೆ ಕೆಲವು ಚರ್ಮ ರೋಗ, ನೇತ್ರ ರೋಗಗಳನ್ನು ತರುತ್ತೆ. ಆದರೆ UV index 10, 11 ಅದಕ್ಕಿಂತ ಹೆಚ್ಚಿದ್ರೆ ಆ UV ಕಿರಣಗಳು ನಮ್ಮ ದೇಹದ DNAಯನ್ನು ಬದಲಿಸಿ ಕ್ಯಾನ್ಸರ್ಗೆ ಕಾರಣವಾಗುವಷ್ಟು ಕೂಡ ಮಾರ್ಕ ಆಗುತ್ತೆ. ಇದಕ್ಕೆ ವಿಜ್ಞಾನಿಗಳು ಕೊಡುವ ಸರಳ ಕಾರಣ ಏನಂದರೆ, ಭೂಮಿ ತನ್ನ ಸುತ್ತುವಿಕೆಯನ್ನು ದಕ್ಷಿಣಾಯನದಿಂದ ಉತ್ತರಾಯಣಕ್ಕೆ, ಅಂದರೆ ದಕ್ಷಿಣ ಗೋಳದಿಂದ ಉತ್ತರ ಗೋಳಕ್ಕೆ ಚಿಕ್ಕದಾಗಿ ಮಾರ್ಪಾಡಾಗುತ್ತಿರುವಾಗ ಆಯಾ ಜಾಗದಲ್ಲಿ ಬಿಸಿಲು ಹೆಚ್ಚಾಗ್ತಾ ಹೋಗುತ್ತೆ. ಆಗ ಅಲ್ಲಿನ UV index ಆ ಬಿಸಿಲಿನ ಝಳಕ್ಕೆ ಹೆಚ್ಚಾಗಬಹುದು. ಆದರೆ ನಮ್ಮ ಓಝೋನ್ ಪದರ ಅನ್ನೋದು ಆರೋಗ್ಯಕರವಾಗಿದ್ದರೆ ಈ UVಯ ಪರಿಣಾಮಗಳು ನಮ್ಮ ಮೇಲೆ ಬೀಳೋದಿಲ್ಲ. ಹಾಗಾಗಿ ಅಮೆಜಾನ್ನಂತಹ ಶ್ವಾಸಕೋಶ, ಜಗತ್ತಿನ ಶ್ವಾಸಕೋಶ ಅನ್ನೋದನ್ನು ಏನು ಹೇಳ್ತೀವಿ, ಅದನ್ನು ಇರಿದು ರಸ್ತೆಗಳನ್ನು ಮಾಡಿ ಅದರಿಂದ ನಮಗೆ ನಾವು ಏನು ಸಮಸ್ಯೆಗಳನ್ನು ಉಂಟು ಮಾಡ್ಕೊಳ್ತಿದ್ದೀವಿ, ಎಂತಹ ಪರಿಣಾಮಗಳನ್ನು ಎದುರಿಸ್ಕೊಳ್ತಿದ್ದೀವಿ ಅನ್ನೋದನ್ನು ನಮಗೆ ನಾವೇ ಕೇಳಬೇಕಾಗಿರೋ ಪ್ರಶ್ನೆ. ಈ ಪ್ರಶ್ನೆಗಳಿಗೆ ಉತ್ತರಗಳು, ಅಭಿಪ್ರಾಯಗಳು ನಿಮ್ಮೊಂದಿಗಿದ್ದರೆ ಕಾಮೆಂಟ್ ಬಾಕ್ಸ್ನಲ್ಲಿ ದಯವಿಟ್ಟು ತಿಳಿಸಿ. ಜೊತೆಗೆ ಈ ವಿಡಿಯೋವನ್ನು, ಈ ಧ್ವನಿ ಸುರುಳಿಯನ್ನು ಇನ್ನೊಬ್ಬರಿಗೂ ಕೂಡ ಹಂಚಿ ಅಂತ ಹೇಳ್ತಾ ಧನ್ಯವಾದಗಳು. ಇನ್ನೊಂದು ಧ್ವನಿ ಸುರುಳಿ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಸಿಗೋಣ.